ಸರ್ಕಾರಿ ಜಮೀನನ್ನು ಯಾವುದೇ ಸಂಘ ಸಂಸ್ಥೆಯ ಹೆಸರಿಗೆ ಮಾಡಬಾರದು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಚಳ್ಳಕೆರೆ ತಾಲ್ಲೂಕಿನ ಪುರ್ಲಹಳ್ಳಿ ಸಮೀಪ ಕ್ಯಾತೆದೇವರ ಜಾತ್ರೆ ನಡೆಸಲು ಯಾವುದೇ ತಕರಾರು ಇಲ್ಲ. ಆದರೆ ಪುರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 56 ಮತ್ತು 57ರ ಸರ್ಕಾರಿ ಜಮೀನನ್ನು ಯಾವುದೇ ಸಂಘ ಅಥವಾ ಸಂಸ್ಥೆಯ ಹೆಸರಿಗೆ ಮಾಡಬಾರದೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಜಮೀನನ್ನು ಕುರಿಡು ಜಾನುವಾರು ಮೇಯಿಸಲು ಹಾಗೂ ಜಾತ್ರೆ ನಡೆಸಲು ಸಾರ್ವಜನಿಕರ ಸದುಪಯೋಗಕ್ಕೆ ಮಾತ್ರ ಮೀಸಲಿಡಬೇಕು ಎಂದು ಪುರ್ಲಹಳ್ಳಿ ಗ್ರಾಮಸ್ಥರು ತಹಶೀಲ್ದಾರ್ ರೆಹಾನ್ ಪಾಷ ಅವರ ಮೂಲಕ ಸರ್ಕಾರಕ್ಕೆ ತಕರಾರು ಅರ್ಜಿ ಸಲ್ಲಿಸಿದ್ದಾರೆ.
ನಾವು ಅವ್ರಿಗಿಂತ ಜಾಸ್ತಿ ಖರ್ಚು ಮಾಡ್ಕೊಂಡು ಜಾತ್ರೆ ಮಾಡೋದೇ ನಾವು.
ಎಲ್ಲ ಜನಾಂಗ.
ಎಲ್ಲ ಜನಾಂಗದ SC, ನಾವು ಮೂರಾರು ಒಳಮರ ಹೊಡಿತೀವಿ ನಾವು ಆ ದೇವ್ರಿಗೆ. ಆದ್ರೆ ನಮ್ಮನ್ನೆಲ್ಲ ಬಿಟ್ಟು ಅವ್ರು ನಮ್ಗೆ ಹೆಸರು ಮಾಡಿಸ್ಕೊಂಡ್ಬಿಡ್ಬೇಕು ಅಂತಂದೇಳಿ ಓಡಾಡ್ತಾರೆ. ಹೆಸರು ಮಾಡೋಂಥ ಅಗತ್ಯನಿಲ್ಲ. ನಾವು ಜಾತ್ರೆ ಮಾಡೋಕೆ ಯಾವತ್ತೂ
ತೊಂದರೆ ಮಾಡಲ್ಲ.
ನಾವು ಜಾತ್ರೆ ಮಾಡೋಕೆ ಅವ್ರಿಗಿಂತ ಜಾಸ್ತಿ ಕ್ಲೀನ್ ಸಮೇತ ನಾವೇ ಮಾಡೋದು. 4 ದಿವಸದಿಂದ ಕ್ಲೀನ್ ಮಾಡ್ತೀವಿ. ಈಗ ಬಂದು ನೋಡ್ರಿ, ನೀಟಾಗಿ ಕ್ಲೀನ್ ಮಾಡಿ ಟ್ಯಾಂಕರ್ ಇಟ್ಟು ನೀರು ಹೊಡಿಸ್ತೀವಿ, ಧೂಳಾಗುತ್ತೆ. ಆಮೇಲೆ ಅಕ್ಲಬಾವಿದ ಕಲ್ಯಾಣಿನೂ ಮಾಡಿಸಿದ್ವಿ ನಾವೆಲ್ಲ ಅನುಕೂಲನೂ ಮಾಡ್ಕೊಡ್ತೀವಿ. ಬಂದ ಜನಕ್ಕೆ, ಹೋದ ಜನಕ್ಕೆ, ಊಟ
ಎಲ್ಲ ಜನಾಂಗ ಮಾಡ್ತಾರೆ.
ಜನಗಳು ಅಷ್ಟು ಬಂದಾಗೆಲ್ಲ
ಅದು ಒಂಥರ ಮಿನಿ ಅರಣ್ಯ ಇದ್ದಂಗೆ ಸರ್.
ಇವರು ಒಳೊಂದೊಳಗೆ ಮಾಡಿಸಿ.
ಅದಕ್ಕೆ ಸರ್, ಅದಕ್ಕೆ ರಿಕ್ವೆಸ್ಟ್.
56 ಸರ್ವೆ ನಂಬರ್ನಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ನಾವು ಅದನ್ನ ಆಸ್ತಿನ ಬಿಟ್ಕೊಡಕ್ಕೆ ತಯಾರಿಲ್ಲ. ನಮ್ಮ ಪೂರ್ವಜರಿಂದ ನಮ್ಗೆ ಯಾವುದು ಜಾತ್ರೆಗೆ ತೊಂದರೆ ಮಾಡಿಲ್ಲ, ಮುಂದಿನ ತೊಂದರೆ ಮಾಡಲ್ಲ. ಅದನ್ನು ಯಾವುದೇ ಕಾರಣಕ್ಕೂ ಯಾವ ದೇವರ ಹೆಸರಲ್ಲಿ, ಟ್ರಸ್ಟ್ ಮಾಡೋಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಸರ್.
ಯಾವರು ಯಾವರು?
ಪುರ್ಲಹಳ್ಳಿ ಗ್ರಾಮ, ಸರ್ವೆ ನಂಬರ್ 56, 57.